Thiruchitrambalam. Arul Paramjyothi தனிப்பெரும் கருணையே. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ 23ನೇ ದಿನದ ಧರ್ಮರಕ್ಷ ಯಜ್ಞ. ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಎಲ್ಲ ಭಕ್ತಾದಿಗಳಿಗೂ ಗುರುದೇವರ ಶುಭಾಶೀರ್ವಾದಗಳು. ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾಗುವುದು ಅಂತೇಳಿದರೆ ಇಲ್ಲೇ ಬಂದು ಭಾಗಿಯಾಗಬೇಕು ಅಂತೇಳಿ ಏನೂ ಇಲ್ಲ. ಅದೆಷ್ಟೋ ದೂರದಲ್ಲಿರುವ ಭಕ್ತರುಗಳೆಲ್ಲ ಸೇರಿ ಈ ಧರ್ಮರಕ್ಷ ಯಜ್ಞಕ್ಕೆ ಏನೆಲ್ಲ ಬೇಕು, ಯಾವ ರೀತಿಯೆಲ್ಲ ನಮ್ಮ ಸೇವೆಯನ್ನು ಸಲ್ಲಿಸಬಹುದು, ಅನ್ನದಾನದಲ್ಲಿ ಸೇವೆ ಸಲ್ಲಿಸಬಹುದು, ಇನ್ನು ಯಜ್ಞ ಯಾಗಾದಿಗಳಿಗೆ ಬೇಕಾದ ಎಲ್ಲ ವಿಷಯಗಳನ್ನು, ಎಲ್ಲ ಸಾಮಗ್ರಿಗಳನ್ನು, ಎಲ್ಲ ಸಮಿತಿಗಳನ್ನು, ತುಪ್ಪ ಆಗಿರ್ಬೋದು, ನವಧಾನ್ಯ ಆಗಿರ್ಬೋದು, ಇಲ್ಲ ಸಮಿತಿಯಾಗಿರ್ಬೋದು, ಎಲ್ಲವನ್ನು ಯಜ್ಞಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ದೂರ ದೂರದಲ್ಲಿರುವ ಎಲ್ಲ ಭಕ್ತಾದಿಗಳು ಸಮರ್ಪಿಸಿದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಧರ್ಮರಕ್ಷ ಯಜ್ಞಕ್ಕೆ ತಲುಪಿಸಿದ್ದಾರೆ. ಆದ ಕಾರಣ ಎಲ್ಲ ಭಕ್ತಾದಿಗಳಿಗೂ, ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಎಲ್ಲ ಭಕ್ತಾದಿಗಳಿಗೂ ಗುರುದೇವರ ಶುಭಾಶೀರ್ವಾದ. ಎಲ್ಲ ಭಕ್ತಾದಿಗಳ ಆರೋಗ್ಯ ಚೆನ್ನಾಗಿರಲಿ, ಎಲ್ಲ ಭಕ್ತಾದಿಗಳ ಮನಸ್ಥಿತಿ ಚೆನ್ನಾಗಿರಲಿ, ಎಲ್ಲ ಭಕ್ತರುಗಳಿಗೂ ನೆಮ್ಮದಿ ಲಭಿಸಲಿ. ಕೊಡುವುದು ಕೊಟ್ಟಾಗಿದೆ, ಯಾವ ರೀತಿ ನೀವು ಇಟ್ಟುಕೊಳ್ಳಬೇಕು ಅದು ನಿಮ್ಮ ಕೈಯಲ್ಲಿ, ಇಷ್ಟೇ ಹೇಳುದು. ಆದ ಕಾರಣ ಎಲ್ಲ ಭಕ್ತಾದಿಗಳಿಗೂ ಗುರುದೇವರ ಶುಭಾಶೀರ್ವಾದ. ಈ ಆಶೀರ್ವಾದದಲ್ಲಿ ಏನು ಸಿಗ್ತದೆ ಅಂತ ಹೇಳಿದರೆ ಆರೋಗ್ಯ ಸಿಗ್ತದೆ, ಮನಸ್ಥಿತಿ ಚೆನ್ನಾಗಿರ್ತದೆ, ನೆಮ್ಮದಿ ಸಿಗ್ತದೆ, ಇಷ್ಟೇ ಹೇಳ್ಬೋದು. ಇನ್ನು ಇದನ್ನು ನೀವು ಬೆಳೆಸಿದರೆ ನಿಮಗೆ ಜ್ಞಾನದ ಮಾರ್ಗ ಸಿಗ್ತದೆ. ಇದನ್ನು ಇನ್ನು ನೀವು ಬೆಳೆಸಿದರೆ ನಿಮಗೆ ನಿಮ್ಮ ಜೀವನದಲ್ಲಿ ಜ್ಞಾನದ ಮಾರ್ಗ ಸಿಗ್ತದೆ, ಸತ್ಯದ ದಾರಿ ಸಿಗ್ತದೆ. ಇಷ್ಟೇ ಹೇಳ್ಬೋದು, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದ ಕಾರಣ ಹೇಳೋದು, ಎಲ್ಲ ಭಕ್ತಾದಿಗಳಿಗೆ 23ನೇ ದಿನದ ಜ್ಞಾನ ಬಿಂದು ಏನು, ಯಾವ ರೀತಿ, ಯಾಕೆ ಬೇಕಾಗಿ, ಯಾರಿಗೆ ಬೇಕಾಗಿ, ನಿಮ್ಮ ನಿಮ್ಮ ಅಂತರ್ಜ್ಞಾನಕ್ಕೆ ಬಿಟ್ಟಂಥ ವಿಷಯ. ಆದ ಕಾರಣ ಹೇಳ್ತಾ ಇರೋದು, ಧರ್ಮರಕ್ಷ ಯಜ್ಞ ಅಂತೇಳಿದರೆ ಗುರು ಶಿಷ್ಯರು ಒಂದಾಗುವುದು, ಗುರುಗಳಿಂದ ಅನೇಕ ರೀತಿಯ ಜ್ಞಾನವನ್ನು ಕಲಿಯುವುದು, ಆ ಜ್ಞಾನವನ್ನು ಕಲಿತು ಅನೇಕರಿಗೆ ಜ್ಞಾನವನ್ನು ಹಂಚುವುದು, ಈ ಧರ್ಮವನ್ನು ಕಾಪಾಡುವುದು. ಈ ಧರ್ಮದಿಂದ ಈ ಪ್ರಪಂಚದಲ್ಲಿ ಹುಟ್ಟುವ ಎಲ್ಲ ಮಕ್ಕಳು, ಎಲ್ಲ ಸತ್ಯಾತ್ಮಗಳು, ಎಲ್ಲ ಪುಣ್ಯಾತ್ಮಗಳು ಪ್ರಪಂಚಕ್ಕೆ ಒಳಿತನ್ನೇ ಮಾಡಲಿ ಎಂಬ ಪ್ರಾರ್ಥನೆಯನ್ನು ಮಾಡುವುದು. ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಭಕ್ತರುಗಳ ಪ್ರಾರ್ಥನೆ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಮುಂದಿನ ಜನ್ಮ ಅಂತ ಹೇಳಿದರೆ ಅದು ಮನುಷ್ಯ ಜನ್ಮವೇ ಸಿಕ್ಕಲಿ, ಮನುಕುಲದ ಒಳಿತಿಗಾಗಿ ನನ್ನ ಜೀವನವಿರಲಿ ಎಂಬ ಸತ್ಯವನ್ನು ತಿಳಿದು ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದರೆ ಅದು ಬಹಳ ಶ್ರೇಷ್ಠವಾದ ವಿಚಾರ, ಬಹಳ ಮಿಗಿಲಾದ ವಿಚಾರ. ಮುಂದಿನ ಜನ್ಮ ಮನುಷ್ಯ ಜನ್ಮವೇ ಸಿಕ್ಕಲಿ ನನಗೆ, ಮನುಷ್ಯ ಜನ್ಮದಿಂದಲೇ ಈ ಮನುಕುಲಕ್ಕೆ ಒಳ್ಳೆಯದು ಮಾಡಲಿಕ್ಕೆ ಆಗುವುದು, ಮನುಷ್ಯ ಜನ್ಮದಿಂದಲೇ ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ ಆಗುವುದು ಎಂಬ ಸತ್ಯವನ್ನು ನಿಮ್ಮ ಒಳಗೆ ನೀವು ಯಾವಾಗ ತಿಳಿದುಕೊಳ್ತೀರಿ, ಆವಾಗ ನಿಮಗೆ ಗುರುವಿನ ಮಹತ್ವ ಏನು ಅಂತೇಳಿ ಅರ್ಥ ಆಗುವುದು. ನಿಮ್ಮ ಒಳಗೆ ನೀವು ಸತ್ಯವನ್ನು ಯಾವಾಗ ನೀವು ತಿಳಿದುಕೊಳ್ಳುವುದಿಲ್ವೋ ಆವಾಗ ನಿಮಗೆ ಈ ಪ್ರಪಂಚದ ಮಾಯಾ ಸುಖಗಳು, ವಿಷಯ ಸುಖಗಳು ವಿಪರೀತವಾಗಿ ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಯಾವಾಗ ನೀವು ನಿಮ್ಮ ಅಂತರ್ಮುಖದ ದಾರಿಯನ್ನು ಕಂಡುಕೊಳ್ತೀರೋ ಆವಾಗ ನಿಮ್ಮ ಜೀವನದ ಸತ್ಯದ ಅರಿವು ನಿಮಗೆ ಆಗ್ತದೆ. ಪ್ರತಿಯೊಬ್ಬರಿಗೂ ನಿಮ್ಮ ಅಂತರ್ಮುಖದ ಅರಿವು ಆದರೆ ನಿಮ್ಮ ಜೀವನದ ಸತ್ಯದ ಅರಿವು ನಿಮಗೆ ಆಗ್ತದೆ. ಅಂತರ್ಮುಖದ ಅರಿವಾಗುವುದು ಬಹಳ ದುರ್ಲಭ, ಬಹಳ ದುರ್ಲಭ ಅಂತರ್ಮುಖದ ಅರಿವಾಗುವುದು. ಎಲ್ಲರಿಗೂ ಅಂತರ್ಮುಖದ ಅರಿವಾಗುವುದಿಲ್ಲ. ಆದರೆ ಅಂತರ್ಮುಖದ ಅರಿವಿನ ದಾರಿಯನ್ನು ಗುರು ತೋರಿಸಿಕೊಡ್ತಾನೆ. ಅದು ಎಷ್ಟು ಜನ್ಮದಲ್ಲಿ ಅಂತರ್ಮುಖದ ಅರಿವಾಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿನ ಮಹತ್ವ ಬಹಳ ಮುಖ್ಯ, ಗುರುವಿನ ಸೇವೆ ಬಹಳ ಮುಖ್ಯ, ಗುರು ಬಹಳ ಮುಖ್ಯ. ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು, ಅದು ಯಾರು ಬೇಕಾದರೂ ಆಗಿರ್ಬೋದು, ಅದು ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು. ಇದು ಪ್ರಪಂಚಕ್ಕೆ ಕೊಡುವಂಥ ಸಂದೇಶ.
ಈ ಸತ್ಯವನ್ನು ತಿಳಿಯಿರಿ ಅಂತ ಹೇಳುವುದು. ಒಂದು ಇಬ್ಬರು ಮಹಾಜ್ಞಾನಿಗಳು ಇರ್ತಾರೆ, ಮಹಾ ಸಾಧಕರು, ಜ್ಞಾನದಲ್ಲಿ ಉತ್ತುಂಗ ಸ್ಥಿತಿಯನ್ನು ಕಂಡವರು ಇಬ್ಬರು. ಒಬ್ಬ ಯಾವ ರೀತಿ ಇರ್ತಾನೆ ಅಂತ ಹೇಳಿದರೆ, ಒಬ್ಬ ತಪಸ್ವಿ, ಒಬ್ಬ ಜ್ಞಾನಿ, ಒಬ್ಬ ಯೋಗಿಯಾದವನು ಯಾವ ರೀತಿ ಇರ್ತಾನೆ ಅಂತ ಹೇಳಿದರೆ, ನಿಷ್ಠೆ, ನಿಯಮ, ಒಂದು ಕಟ್ಟುಪಾಡು, ಸಾಧನೆ, ನನ್ನಿಂದ ಎಲ್ಲವನ್ನು ಸಾಧಿಸಲಿಕ್ಕಾಗ್ತದೆ, ನನ್ನಿಂದ ಈ ಪ್ರಪಂಚಕ್ಕೆ ಏನನ್ನೋ ಕೊಡಲಿಕ್ಕಾಗ್ತದೆ, ನನ್ನಿಂದ ಈ ಭಕ್ತರಿಗೆ ಏನನ್ನೋ ಒಂದು ಒಳಿತನ್ನು ಮಾಡಲಿಕ್ಕಾಗ್ತದೆ, ನನ್ನಿಂದ ಆಗ್ತದೆ, ನಾನು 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 ಅಂತೇಳಿ ಒಬ್ಬ ಹೋಗ್ತಾನೆ. ಈ ನಾನು ನಾನು ಅಂತೇಳಿ ಒಬ್ಬ ಹೋಗುವಾಗ ಅವನ ಜೀವನದಲ್ಲಿ ಅನೇಕ ರೀತಿಯ ಕಟ್ಟುಪಾಡುಗಳನ್ನು ಅವನಿಗೆ ಬೇಕಾಗಿ ಹಾಕಿಕೊಳ್ತಾನೆ. ಅವನು ಯಾವ ರೀತಿ ಕಟ್ಟುಪಾಡುಗಳನ್ನು ಹಾಕಿಕೊಳ್ತಾನೆ? ನಾನು ನಿಷ್ಠೆಯಿಂದಿರಬೇಕು, ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು, ನಾನು ಇದೇ ರೀತಿ ಇರಬೇಕು, ನಾನು ಅನುಷ್ಠಾನದಲ್ಲಿರಬೇಕು, ನಾನು ಒಂದೇ ಹೊತ್ತು ಊಟ ಮಾಡಬೇಕು, ನಾನು ವೃತದಲ್ಲಿರಬೇಕು, ನನ್ನ ನಿಷ್ಠೆ ನಿಯಮ ಇದುವೇ, ನಾನು ಭಗವಂತನನ್ನು ನೋಡಲಿಕ್ಕಿರುವ ದಾರಿ ಇದು, ನಾನು ಇದೇ ರೀತಿಯಲ್ಲಿ ಹೋಗಬೇಕು ಅಂತೇಳಿ ಒಬ್ಬ ಒಂದು ಅನುಷ್ಠಾನವನ್ನು ಮಾಡ್ತಾ ಇರ್ತಾನೆ. ಅವನ ಒಂದು ನಿಷ್ಠೆ ನಿಯಮವನ್ನು ಅವನ ಜೀವನದಲ್ಲಿ ಅವನು ತಂದುಕೊಳ್ತಾ ಇರ್ತಾನೆ. ಇನ್ನೊಬ್ಬ ಸಾಧಕನಿರ್ತಾನೆ, ಇನ್ನೊಬ್ಬ ಸಂತನಿರ್ತಾನೆ, ಇನ್ನೊಬ್ಬ ಒಬ್ಬ ಜ್ಞಾನಿ ಇರ್ತಾನೆ. ಅವನು ಯಾವ ರೀತಿ ಇರ್ತಾನೆ ಅಂತ ಹೇಳಿದರೆ, ಏನಿದ್ರೂ ಅವನ ಇಚ್ಛೆ, ಎಲ್ಲವೂ ಅವನದೇ ಮಹಾಪ್ರಸಾದ, ನನ್ನದು ಅಂತೇಳಿ ಇಲ್ಲಿ ಏನಿಲ್ಲ, ಎಲ್ಲವೂ ಅವನು ಆಡಿಸ್ತಾನೆ. ಅವ ಹೇಗೆಲ್ಲ ಆಟ ಆಡಿಸ್ತಾನೆ ಹಾಗೆಲ್ಲ ನಾನು ಹೋಗ್ತಾನೆ ಇರಬೇಕು ಎಂಬ ಸತ್ಯದ ಸ್ಥಿತಿಯನ್ನು ತಿಳಿದ ಒಬ್ಬ ಜ್ಞಾನಿ ಇರ್ತಾನೆ. ಇನ್ನೊಬ್ಬ ತನ್ನ ಶಕ್ತಿಯನ್ನು ತಿಳಿದ ಒಬ್ಬ ಜ್ಞಾನಿ ಇರ್ತಾನೆ. ತನ್ನೊಳಗಿಷ್ಟು ಶಕ್ತಿ ಇದೆ, ತನ್ನೊಳಗೆ ಎಲ್ಲವನ್ನು ಸಹಿಸಿಕೊಳ್ಳುವ ಗುಣ ಇದೆ, ನನ್ನಿಂದ ಏನನ್ನು ಕೂಡ ಒಂದು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದೆ ಅಂತೇಳಿ. ಇನ್ನೊಬ್ಬ ಏನಾದರೂ ಅದು ಭಗವಂತನ ಇಚ್ಛೆ, ಏನು ಬಂದರೂ ಅವನ ಮಹಾಪ್ರಸಾದ, ಅವನಿಗೆ ವೃತ ಇಲ್ಲ, ನಿಯಮ ಇಲ್ಲ, ಯಾವುದೂ ಇಲ್ಲ, ಅವನಿಗೆ ಆತ್ಮ ಶುದ್ಧ ಉಂಟು, ಆತ್ಮದಲ್ಲಿ ಪ್ರತಿದಿನ ಭಗವಂತನ ನಾಮಸ್ಮರಣೆ ಉಂಟು. ಆ ಒಂದು ಸೆಕೆಂಡು ನೆನೆಸಿದರೂ ಕೂಡ ಅದು ಶರಣಾಗತಿಯಿಂದ ನೆನೆಸ್ತಾನೆ ಅವನು, ಭಗವಂತ ನೀನೇ ಗತಿ ಅಂತೇಳಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಒಬ್ಬ ನಿಷ್ಠೆ ನಿಯಮ, ಒಂದು ವೃತ ಆಚರಣೆಯಲ್ಲಿರುವವ, ಒಬ್ಬ ತಪಸ್ಸಿನಲ್ಲಿ ಇರುವನ ಹತ್ರ ಭಗವಂತ ಯಾವುದೋ ಒಂದು ರೂಪದಲ್ಲಿ ಬರ್ತಾನೆ, ಒಂದು ಭಿಕ್ಷುಕನ ರೂಪದಲ್ಲಿ ಬರ್ತಾನೆ.
ಅನೇಕ ರೀತಿಯಲ್ಲಿ ಬರ್ತಾನೆ. ಅನೇಕ ರೀತಿಯಲ್ಲಿ ಭಗವಂತ ಬರುವಾಗ ನಿಷ್ಠೆ ನಿಯಮದಲ್ಲಿರುವವನಿಗೆ ಅರ್ಥ ಆಗುವುದಿಲ್ಲ, ಇದು ಭಗವಂತನೇ ಬಂದ ಅಂತೇಳಿ. ಆ ನಿಷ್ಠೆ ನಿಯಮವನ್ನು ಮೆಚ್ಚಿ ಭಗವಂತ ಬರ್ತಾನೆ. ಒಂದೇ ಹೊತ್ತು ಊಟ ಮಾಡುವ ನಂತರ ಬಂದು ಕೇಳ್ತಾನೆ ಭಗವಂತ. ಯಾವಾಗ? ಇನ್ನೊಂದು ಹೊತ್ತಿಗೆ ಬಂದು ಕೇಳ್ತಾನೆ, ಸ್ವಾಮಿ ನಾನೇನೋ ತಂದಿದ್ದೇನೆ, ನೀವು ಊಟ ಮಾಡಿ ಅಂತೇಳಿ. ಏ ಇಲ್ಲಪ್ಪ, ನಾನು ಒಂದೇ ಹೊತ್ತು ಊಟ ಮಾಡೋದು, ನಾನು ಆ ಭಗವಂತ ನಿಷ್ಠೆ ನಿಯಮದಲ್ಲಿದ್ದೇನೆ ಅಂತೇಳಿ. ಅದರಲ್ಲಿ ಬಂದದ್ದು ಭಗವಂತ ಅಂತ ಹೇಳುವ ಅರಿವು ಅವನಿಗಿರುವುದಿಲ್ಲ, ಖಂಡಿತವಾಗಿ ಅವನಿಗಿರುವುದಿಲ್ಲ. ಅವನ ನಿಷ್ಠೆ ನಿಯಮದ ಮೇಲೆ ಮಾತ್ರ ಅವನಿಗೆ ನಂಬಿಕೆ ಇರ್ತದೆ ಹೊರತು ಆ ಭಗವಂತ ಯಾವ ರೂಪದಲ್ಲಿ ಬರ್ತಾನೆ ಅಂತ ಹೇಳುವ ನಂಬಿಕೆ ಅವನಿಗಿರುವುದಿಲ್ಲ. ಇನ್ನೊಬ್ಬ ಇರ್ತಾನೆ, ಏನಾದರೂ ಸರಿ ಭಗವಂತನ ವರಪ್ರಸಾದ ಅಂತ ಹೇಳುವವ, ಏನಾದರೂ ಸರಿ ಗುರುವಿನ ವರಪ್ರಸಾದ ಅಂತ ಹೇಳುವವ, ಏನಾದರೂ ಸರಿ ಅದು ಭಗವಂತನ ಇಚ್ಛೆಯಂತೆ ನಡೀತದೆ ಅಂತ ಹೇಳುವವ, ಅವನ ಹತ್ರ ಭಗವಂತ ಬರ್ತಾನೆ. ಮೊದಲು ನಿಷ್ಠೆ ನಿಯಮ ಇರುವವನ ಹತ್ರ ಭಗವಂತ ಹೋಗ್ತಾನೆ. ಒಳ್ಳೆ ಶ್ರದ್ಧಾ ಭಕ್ತಿ ನಂಬಿಕೆ ಇರುವವನ ಹತ್ರ ಭಗವಂತ ಹೋಗ್ತಾನೆ. ಭಗವಂತ ಹೋಗಿ ಹೇಳ್ತಾನೆ, ಈಗಪ್ಪ ಸ್ವಲ್ಪ ಊಟ ಮಾಡು, ಸಂತೋಷವಾಗಿರು, ನಿನಗೆ ಬೇಕಾದ ದಾರಿ ಸಿಗ್ತದೆ ಅಂತ ಹೇಳುವಾಗ ಅಹಂಕಾರ, ನಾನು ನನ್ನಿಂದ ಅಂತ ಹೇಳುವ ವಿಚಾರಗಳೆಲ್ಲವೂ ಆ ಭಗವಂತ ಹತ್ತಿರ ಬಂದರೂ ಕೂಡ ದೂರ ಮಾಡಿಬಿಡ್ತದೆ. ಯಾರು ಒಬ್ಬ ಶರಣಾಗತಿಯಿಂದ ಜೀವನ ಮಾಡ್ತಾನೋ ಎಲ್ಲ ಅವನ ಇಚ್ಛೆ ಅಂತ ಹೇಳುವಾಗ ಯಾವ ಸಮಯದಲ್ಲಿ ಭಗವಂತ ಅವನ ಮುಂದೆ ಪ್ರತ್ಯಕ್ಷನಾಗ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಬ್ಬರ ಜೀವನದಲ್ಲಿಯೂ ಭಗವಂತ ಬರ್ತಾನೆ, ಆದರೆ ಒಬ್ಬನ ಜೀವನದಲ್ಲಿ ಅವ ಏನು ತಿಳ್ಕೊಳ್ತಾನೆ ಅಂತ ಹೇಳಿದರೆ, ನಾನು, ನನ್ನಿಂದ. ಅವನ ತಪಸ್ಸನ್ನು ಮೆಚ್ಚಿ ಅವನ ಜ್ಞಾನವನ್ನು ಮೆಚ್ಚಿ ಭಗವಂತ ಬಂದರೂ ಕೂಡ ಅವನ ನಾನು ಎಂಬುದು ಭಗವಂತನನ್ನು ದೂರ ಮಾಡ್ತದೆ. ಇದೇ ಸತ್ಯ. ಇನ್ನೊಬ್ಬ ಏನು ಗೊತ್ತಿಲ್ಲ ಅವನಿಗೆ, ಏನಿದ್ರು ಭಗವಂತನ ಇಚ್ಛೆ. ಯಾವಾಗ ಭಗವಂತನ ವರಪ್ರಸಾದ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ಯಾವಾಗ ಗುರುವಿನ ವರಪ್ರಸಾದ ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ಆಗ ನಿಮ್ಮ ಒಳಗಿರುವ ನಾನನ್ನು ನೀವು ಮೊದಲು ದೂರ ಮಾಡಿ. ಇಲ್ಲಿ ನಾವು ಏನು ಇಲ್ಲ, ನಮ್ಮ ಶ್ವಾಸ ಇರುವವರೆಗೆ ಮಾತ್ರ ನಾವು. ನಿಮ್ಮನ್ನು ಆಳೋದು ನಿಮ್ಮ ಶ್ವಾಸ, ಬೇರೆ ಯಾರು ನಿಮ್ಮನ್ನು ಆಳೋದಿಲ್ಲ. ನಿಮ್ಮ ಯಜಮಾನ ಬೇರೆ ಯಾರೂ ಇಲ್ಲ. ಆ ನಿಮ್ಮ ಶ್ವಾಸದ ಜೊತೆ ನೀವು ಏನನ್ನು ಬಯಸ್ತೀರೋ, ಏನನ್ನು ಬಯಸ್ತೀರೋ, ಏನನ್ನು ಬೆರೆಸ್ತೀರೋ, ಏನನ್ನು ಸೇರಿಸ್ತೀರೋ ಅದುವೇ ನಿಮ್ಮ ಜೀವನವನ್ನು ಪ್ರಪಂಚಕ್ಕೆ ತೋರಿಸಿಕೊಡ್ತದೆ, ನಿಮ್ಮ ಜನ್ಮವನ್ನು ಸಾರ್ಥಕಗೊಳಿಸ್ತದೆ. ಎಲ್ಲದಕ್ಕೂ ಮುಖ್ಯವಾಗಿ ಶ್ವಾಸ.
ಆ ಶ್ವಾಸ ಒಂದು ಸರಿ ಇದ್ದರೆ ಎಲ್ಲವನ್ನು ಸಾಧಿಸ್ಬೋದು. ಎಲ್ಲವೂ ಔಷಧಿ ಆಗ್ತದೆ, ಎಲ್ಲವೂ ಸಂಜೀವಿನಿ ಆಗ್ತದೆ, ಮನುಷ್ಯ ಜನ್ಮವೇ ಸಾರ್ಥಕ ಆಗ್ತದೆ. ನಿಮ್ಮ ಶ್ವಾಸದ ಜೊತೆ ನೀವು ಯಾವುದನ್ನು ಬೆರೆಸ್ತೀರಿ ಅದರ ಮೇಲೆ ಎಲ್ಲವೂ ಅಡಗಿದೆ ಎಂಬ ಸತ್ಯವನ್ನು ತಿಳಿಯಿರಿ. ನಿಮ್ಮ ಆಲೋಚನೆಗಳು, ಭಗವಂತ ಹೇಗೆ ಇರ್ತಾನೆ, ಯಾವ ರೂಪದಲ್ಲಿರ್ತಾನೆ, ಹೇಗೆ ಬರ್ತಾನೆ ಅಂತೇಳಿ ನಿಮ್ಮಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರಿಂದಲೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಹೇಳುವುದು, ಮಾನವ ಜನ್ಮದಲ್ಲಿ ಮಾನವೀಯತೆ ಎಂಬುದು ಬಹಳ ಮುಖ್ಯ, ಕರುಣೆ ಎಂಬುದು ಬಹಳ ಮುಖ್ಯ, ದಯಾದಾಕ್ಷಿಣ್ಯ ಎಂಬುದು ಬಹಳ ಮುಖ್ಯ ಮಾನವ ಜನ್ಮದಲ್ಲಿ, ಪ್ರೀತಿ ಎಂಬುದು ಬಹಳ ಮುಖ್ಯ. ಯಾವಾಗ ನೀವು ಒಬ್ಬರೊಟ್ಟಿಗೆ ಬೆರೀಲಿಕ್ಕೆ ಪ್ರಯತ್ನ ಪಡ್ತೀರೋ, ಯಾವಾಗ ನೀವು 10 ಜನರ ಜೊತೆ ಬೆರೀಲಿಕ್ಕೆ ಪ್ರಯತ್ನ ಪಡ್ತೀರೋ, ಯಾವಾಗ ನೀವು 10 ಜನರ ಜೊತೆ ಒಂದು ಒಳ್ಳೆಯ ವಿಚಾರವನ್ನು ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀರೋ, ಆವಾಗ ಯಾವುದೋ ಒಂದು ರೀತಿಯಲ್ಲಿ ಭಗವಂತ ನಿಮ್ಮ ಕಣ್ಣ ಮುಂದೆ ಬಂದು ನಿಲ್ತಾನೆ. ಆ ಭಗವಂತ ಕಣ್ಣ ಮುಂದೆ ಬಂದು ನಿಲ್ಲುವಾಗ ನಿಮಗೆ ಅರ್ಥ ಆಗಬೇಕು, ಇವನೇ ಭಗವಂತ ಅಂತೇಳಿ. ಕಲ್ಲಿನ ರೂಪದಲ್ಲಿ ಭಗವಂತ ಇಲ್ಲ, ಖಂಡಿತವಾಗಿ ಇಲ್ಲ. ನೀವು ನೆನೆಸುವಾಗೆ ಕಲ್ಲಿನ ರೂಪದಲ್ಲಿ ಭಗವಂತ ಇದ್ದಾನೆ, ಶಿಲೆಯ ರೂಪದಲ್ಲಿ ಭಗವಂತ ಇದ್ದಾನೆ, ಏನೋ ಒಂದು ಒಳ್ಳೆಯದು ಮಾಡ್ತಾನೆ ಅಂತ ಹೇಳಿದರೆ, ಯಾಕೆ ಬೇಕಾಗಿ ನಮ್ಮ ಋಷಿಮುನಿಗಳು ಹಿರಿಯರು ಹೇಳಿದರು ಅಂತ ಹೇಳಿದರೆ, ನೀನು ಮೊದಲು ಮೌನವಾಗು. ನಾನು ಮೌನವಾಗಿದ್ದೇನೆ, ಭಗವಂತ ಯಾವಾಗಲೂ ಮೌನವಾಗಿದ್ದಾನೆ, ಮಾತಾಡೋದಿಲ್ಲ, ಮೌನವಾಗಿಯೇ ಇದ್ದಾನೆ. ಹಾಗೆ ನೀನು ಮೌನವಾಗು. ನೀನು ಯಾವಾಗ ಮೌನವಾಗ್ತೀಯ ಆವಾಗ ನೀನೇ ಭಗವಂತನಾಗ್ತಿ. ನೀನು ಮಾತಾಡಬೇಡ, ನೀನು ಮೌನವಾಗು, ಎಲ್ಲವನ್ನು ಕೇಳಿಕೊಂಡಿರು, ಎಲ್ಲವನ್ನು ಕೇಳಿಕೊಂಡಿರು. ಆದರೆ ನಿನ್ನ ಒಳಗಿರುವ ಸದ್ಗುಣವನ್ನು ಮಾತ್ರ ನೀನು ಬಿಡಬೇಡ, ನಿನ್ನ ಸ್ಥಿತಿಯನ್ನು ಮಾತ್ರ ನೀನು ಬಿಡಬೇಡ. ಆದರೆ ಏನು ಮಾತಾಡಲಿಕ್ಕೆ ಹೋಗಬೇಡ, ನನ್ನಾಗಿ ನೀನಾಗು ಎಂಬ ವಿಚಾರವನ್ನು ಭಗವಂತ ಹೇಳಿಕೊಡ್ತಾನೆ ಶಿಲೆಯ ರೂಪದಲ್ಲಿ. ಇದನ್ನು ತಿಳಿದ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಮೌನವಾಗಿ ಇರ್ತಾರೆ. ಗುರುಗಳಲ್ಲಿ ಅನೇಕ ರೀತಿಯ ಗುರುಗಳಿದ್ದಾರೆ, ಗುರುಗಳಲ್ಲಿ ಅನೇಕ ರೀತಿಯ ಗುರುಗಳಿದ್ದಾರೆ. ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಎಲ್ಲರೂ. ಒಂದು ಶಿಷ್ಯನಾದವನು, ಒಬ್ಬ ಭಕ್ತನಾದವನು ಯಾವುದೇ ರೀತಿಯ ಕೆಡುಕನ್ನು ಮಾಡಿದರೂ, ಯಾವುದೇ ರೀತಿಯ ನಿಂದನೆಯನ್ನು ಮಾಡಿದರೂ ಕೂಡ ಸಹಿಸಿಕೊಂಡು ನಗು ನಗುತ್ತಾ ಇರ್ತಾರೆ ಅಂತ ಹೇಳಿದರೆ, ಆ ಶಿಷ್ಯನಿಗೂ ಆ ಭಕ್ತನಿಗೂ ನಿಂದನೆ ಮಾಡಿದವನಿಗೂ ಮುಂದಿನ ಜನ್ಮದಲ್ಲಿ ಕಟ್ಟಿಟ್ಟ ಬುತ್ತಿಯದು, ಅದನ್ನು ಅವ ಅನುಭವಿಸಲೇಬೇಕು. ಇನ್ನೊಂದು ರೀತಿಯ ಗುರುಗಳಿದ್ದಾರೆ, ಏನಾದರೂ ಸರಿ ಕೂಡಲೇ ಪಟ್ಟ ಅಂತ ಹೇಳಿಬಿಡ್ತಾರೆ. ಅದು ಬೈಗಳಾದರೂ ಸರಿ, ಕಹಿ ಆದರೂ ಸರಿ, ಸಂತೋಷ ಆದರೂ ಸರಿ, ದುಃಖ ಆದರೂ ಸರಿ, ಹಿಂದೆ ಮುಂದೆ ಆಲೋಚನೆ ಮಾಡೋದಿಲ್ಲ, ಪಟ್ಟ ಅಂತ ಹೇಳಿಬಿಡ್ತಾರೆ.
ಅದು ಬಹಳ ಕಹಿಯಾಗಿರ್ತದೆ, ಅವಮಾನವಾಗಿರ್ತದೆ, ಸಾವಿರ ರೀತಿಯ ವಿಚಾರಗಳಿರ್ತದೆ. ಅದು ಯಾಕೆ ಮುಂದಿನ ಜನ್ಮಕ್ಕೆ ಹೋಗಬಾರ್ದು? ಇದು ಮುಂದಿನ ಜನ್ಮಕ್ಕೆ ಪಾಪದ ಗಂಟು ಮುಟ್ಟೆಯಾಗಿರಬಾರ್ದು. ಈಗ ಕ್ಷಣದಲ್ಲೇ ಅದನ್ನು ಕಳಿಸಿಬಿಡು, ಈ ಕ್ಷಣದಲ್ಲೇ ಅದನ್ನು ನಾಶ ಮಾಡಿಬಿಡು. ಆದರೆ ಇಲ್ಲಿ ಬೈಯುವಾಗ, ಇಲ್ಲಿ ಹೇಳುವಾಗ, ಯಾವುದೊಂದು ತಪ್ಪನ್ನು ಹೇಳುವಾಗ ಮಹಾ ತಪ್ಪಿನೇ ಕಾಣ್ತದೆ. ಆ ಗುರುವೇ ಮಹಾ ತಪ್ಪಿನೇ ಕಾಣ್ತದೆ, ಗುರುವೇ ಸರಿ ಇಲ್ಲ ಅಂತ ಕಾಣ್ತದೆ. ಇದು ಸತ್ಯವಾದ ವಿಚಾರ. ಅದನ್ನು ಯಾರೊಬ್ಬ ಸಹಿಸಿಕೊಳ್ತಾನೋ ಅವನಿಂದ ಎಲ್ಲವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಅದೇ ಹೇಳಿದ್ದು ಒಂದು ಭಜನೆ ಇದೆ. ಯಾವ ಭಜನೆ? ಶ್ರೀಮಂಗಳಾದೇವಿ ನಿನಗೆ ಪ್ರಣಾಮ, ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ. ತಾಯೇ ಜಗನ್ಮಾತೆ, ನಿನಗೆ ಯಾವತ್ತೂ ನನ್ನ ಪ್ರಣಾಮ, ಯಾವಾಗಲೂ ನಾನು ನಿನಗೆ ಶರಣಾಗತಿಯಾಗಿದ್ದೇನೆ, ಎಲ್ಲವೂ ನಿನ್ನ ಪಾದದಲ್ಲಿ ಉಂಟು ಅಂತ ಹೇಳಿದರೆ ಖಂಡಿತವಾಗಿ ಅಂಥ ಭಕ್ತರುಗಳಿಗೆ ಅದು ಅನುಗ್ರಹವಾಗಿ ಪರಿವರ್ತನೆ ಆಗ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಇನ್ನೊಂದು ಭಜನೆ ಹೇಳಿದರು. ಏನು ಭಜನೆ ಹೇಳಿದರು? ಹೂವು ಬೇಕೇ ಪರಿಮಳದ ಅಂತ ಹೇಳಿ. ಯಾವಾಗ ನೀವು ಶರಣಾಗತಿ ಆಗ್ತೀರೋ ಆವಾಗ ನಿಮಗೆ ಪರಿಮಳ ಪರಿಮಳವಾದ ವಿಚಾರಗಳು, ಪರಿಮಳ ಪರಿಮಳವಾದ ಒಂದು ಜ್ಞಾನಗಳು ನಿಮ್ಮ ಒಳಗೆ ಸೃಷ್ಟಿಯಾಗ್ತದೆ. ನಿಮ್ಮೊಳಗೆ ಸೃಷ್ಟಿಯಾಗುವುದು ಯಾವಾಗ? ನೀವು ಶರಣಾಗತಿ ಆದಾಗ ಮಾತ್ರ, ಪರಿಶುದ್ಧವಾದಾಗ ಮಾತ್ರ, ನಿಮ್ಮ ಮನಸ್ಸು ಶುದ್ಧವಾದಾಗ ಮಾತ್ರ, ನಿಮ್ಮ ಆತ್ಮ ಶುದ್ಧವಾದಾಗ ಮಾತ್ರ ನಿಮಗೆ ಭಗವಂತನ ಅರಿವಾಗುವುದು ಹೊರತು ನೀವು ತೋರಿಕೆಗೆ ಅಂತೇಳಿ ಹೋದರೆ ಯಾವುದೇ ವಿಚಾರವೂ ಅರಿವಾಗುವುದಿಲ್ಲ. ತೋರಿಕೆಗೆ ಅಂತೇಳಿ ವಿಭೂತಿ ಹಾಕ್ಬೋದು, ತೋರಿಕೆಗೆ ಅಂತೇಳಿ ಅನೇಕ ರೀತಿಯ ವೇಷಗಳನ್ನು ಹಾಕಬಹುದು. ಒಬ್ಬ ಸತ್ಯದಿಂದ ಆಗ್ತಾನೆ. ವಿಭೂತಿ ಹಾಕಿದ ನಂತರ ಇದುವೇ ನನ್ನ ಸತ್ಯಸ್ಥಿತಿ, ನಾನು ಕೂಡ ಭಸ್ಮ ಆಗುವುದೇ. ನಿಶ್ವರ ತತ್ವ ಇದು, ನಶ್ವರ ತತ್ವ. ಇದೆಲ್ಲ ನಶ್ವರ ತತ್ವ. ಇಲ್ಲಿ ಏನಿಲ್ಲ, ಎಲ್ಲವೂ ನಿನ್ನದೇ ತತ್ವ. ನಾನು ಏನಿಲ್ಲ, ಎಲ್ಲವೂ ನೀನೇ, ನಿನ್ನದೇ ಅಂತ ಹೇಳುವುದು ನಿಶ್ವರ ತತ್ವ. ಇನ್ನು ನಶ್ವರ ತತ್ವ. ನಿಶ್ವರ ತತ್ವವನ್ನು ತಿಳಿದರೆ ನಶ್ವರ ತತ್ವ ಆಗ್ತದೆ, ನಶ್ವರ ತತ್ವವನ್ನು ತಿಳಿದರೆ ನಿಶ್ವರ ತತ್ವ ಆಗ್ತದೆ. ನಾವು ಅವನಲ್ಲಿ ಬೆರೆಯುತ್ತೇವೆ ಎಂಬ ಸತ್ಯವನ್ನು ತಿಳಿಯುವುದು. ಎರಡು ರೀತಿಯಲ್ಲಿ ವಿಭೂತಿ ಹಾಕ್ಬೋದು, ಎರಡು ರೀತಿಯಲ್ಲಿ ಗಂಧ ಹಾಕ್ಬೋದು. ಒಂದು ತೋರಿಕೆಗೆ ಬೇಕಾಗಿ ಗಂಧ ಹಾಕ್ಬೋದು, ತೋರಿಕೆ ಬೇಕಾಗಿ ಕುಂಕುಮ ಹಾಕ್ಬೋದು, ತೋರಿಕೆಗೆ ಬೇಕಾಗಿ ಹಲವು ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು, ಹಲವು ರೀತಿಯ ದಾನ ಧರ್ಮಗಳನ್ನು ಮಾಡ್ಬೋದು.
ಆದ ಕಾರಣ ಇಲ್ಲಿ ನಂಬಿಕೆ ಇಲ್ಲ ಯಾರಿಗೂ ಕೂಡ. ಈಗಿನ ಕಾಲದಲ್ಲಿ ಸ್ವಾಮೀಜಿಗಳನ್ನು ನೋಡಿದರೆ, ಒಂದು ಗುರುಗಳನ್ನು ನೋಡಿದರೆ, ಅನೇಕ ರೀತಿಯ ಜ್ಞಾನದ ಪ್ರವಚನಗಳನ್ನು ಮಾಡುವವರನ್ನು ನೋಡಿದರೆ ಯಾರಿಗೂ ನಂಬಿಕೆ ಬರದಿರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಯಾವ ರೀತಿಯ ವೇಷವನ್ನು ಹಾಕಿದ್ದಾರೆ ಅಂತೇಳಿ ಇಲ್ಲಿ ಕಂಡುಹಿಡಲಿಕ್ಕೆ ಬಹಳ ಕಷ್ಟ. ಆ ವಿಭೂತಿ ಹಾಕಿದವ, ಗಂಧ ಹಾಕಿದವ, ಪ್ರವಚನ ಮಾಡುವ ಸತ್ಯದಲ್ಲಿ ಪ್ರವಚನ ಮಾಡ್ತಾನ ಅಲ್ಲ, ಮನಸ್ಸಿಗೆ ಸಂಬಂಧಪಟ್ಟವಾಗಿ, ಬುದ್ಧಿಗೆ ಸಂಬಂಧಪಟ್ಟವಾಗಿ, ಮಾಯೆಗೆ ಸಂಬಂಧಪಟ್ಟವಾಗಿ ಒಂದು ಜ್ಞಾನೋಪದೇಶವನ್ನು ಮಾಡ್ತಾನ ಎಂಬ ತಿಳಿಯುವ ಶಕ್ತಿ ಇಲ್ಲಿ ಕೇಳುವವನಿಗೆ ಇಲ್ಲ. ಆದ ಕಾರಣ ಹೇಳುದು, ವೇಷ ಹಾಕಿ ಕೂಡ ವಿಭೂತಿ ಹಾಕ್ಬೋದು, ವೇಷ ಹಾಕದೆ ಸತ್ಯದಲ್ಲಿ ಕೂಡ ವಿಭೂತಿಯನ್ನು ಹಾಕ್ಬೋದು. ಒಬ್ಬ ವೇಷ ಹಾಕಿ ರುದ್ರಾಕ್ಷಿ ಮಾಲೆ ಹಾಕ್ಬೋದು, ಅನೇಕ ರೀತಿಯ ನಾಮ ಸಂಕೀರ್ತನೆಯನ್ನು ಮಾಡ್ಬೋದು ವೇಷ ಹಾಕಿಕೊಂಡು. ಅವನ ಜೀವನ ದಾರಿಯನ್ನು ಅವ ಯಾವುದೋ ಒಂದು ರೀತಿಯಲ್ಲಿ ಹುಡುಕಿಕೊಂಡ, ಅವನ ಬುದ್ಧಿಯಲ್ಲಿ ಮನುಷ್ಯರು ಯಾವ ರೀತಿ ಪರಿವರ್ತನೆ ಆಗ್ತಾರೆ, ಯಾವುದಕ್ಕೆ ಮರಳಾಗ್ತಾರೆ, ಕೊನೆಗೆ ಮನುಷ್ಯರು ಎಲ್ಲಿ ಶರಣಾಗ್ತಾರೆ ಎಂಬ ಒಂದು ಸತ್ಯವನ್ನು ತಿಳಿದು ಒಬ್ಬ ಅದೇ ರೀತಿ ವೇಷವನ್ನಾಗ್ತಾನೆ. ಇನ್ನೊಬ್ಬ ಮಾನವ ಜನ್ಮದ ಸತ್ಯವನ್ನು ತಿಳಿದು ಆ ಭಗವಂತ ಕೊಟ್ಟ ವೇಷವನ್ನೇ ಹಾಕಿಕೊಂಡು ಹೋಗ್ತಾನೆ. ಎರಡು ವೇಷ ನೋಡಲಿಕ್ಕೆ ಒಂದೇ. ಎರಡು ವೇಷದಲ್ಲಿ ಕಾವಿ ವಸ್ತ್ರ ಉಂಟು, ಎರಡು ವೇಷದಲ್ಲಿ ವಿಭೂತಿ ಧಾರಣೆ ಉಂಟು, ಎರಡು ವೇಷದಲ್ಲಿ ರುದ್ರಾಕ್ಷಿ ಮಾಲೆ ಉಂಟು, ಎರಡು ವೇಷದಲ್ಲಿಯೂ ಎಲ್ಲ ಧರ್ಮದ ಎಲ್ಲ ಜ್ಞಾನದ ವಿಚಾರಗಳು ಉಂಟು. ಇಲ್ಲಿ ಯಾವ ವೇಷ ಅಂತೇಳಿ ತಿಳಿದುಕೊಳ್ಳಿಕ್ಕೆ ಆಗದಿದ್ದ ಕಾರಣ ಮನುಷ್ಯ ಮೋಸ ಹೋಗ್ತಾನೆ. ಇದೇ ಸತ್ಯ. ಇದನ್ನು ನೀವು ತಿಳಿಯಿರಿ ಮೊದಲು. ಇದನ್ನು ನೀವು ಮೊದಲು ತಿಳಿಯಿರಿ ಅಂತ ಹೇಳುದು. ಯಾವಾಗ ನಿಮ್ಮ ಅಂತರಾತ್ಮ ನಿಮ್ಮನ್ನು ಮಾತಾಡಿಸ್ತದೋ, ಯಾವಾಗ ನಿಮ್ಮ ಅಂತರಾತ್ಮ ಇವರೇ ನನ್ನ ಗುರು ಅಂತ ಹೇಳ್ತದೋ, ಯಾವಾಗ ನಿಮ್ಮ ಅಂತರಾತ್ಮ ಒಂದು ಸತ್ಯದ ದಾರಿಯಲ್ಲಿ ಹೋಗು ಅಂತ ಹೇಳ್ತದೋ, ಆವಾಗ ಆ ದಾರಿಯಲ್ಲಿ ಹೋಗಲಿಕ್ಕೆ ಪ್ರಯತ್ನ ಪಡಿ. ಅದೇ ಗುರುವನ್ನು ಹಿಡಿಲಿಕ್ಕೆ ಪ್ರಯತ್ನ ಪಡಿ, ಅದೇ ಗುರುವಿನ ಮಾತನ್ನು ಕೇಳಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಜೀವನದಲ್ಲಿ ತನ್ನಿಂತಾನಾಗಿ ಮುಂದೆ ಬರುವ ದಾರಿಗಳು ನಿಮ್ಮ ಭವಿಷ್ಯಗಳು. ನಿಮಗೆ ಭವಿಷ್ಯ ಅಂತ ಇದ್ದರೆ, ಮುಂದಿನ ದಾರಿ ಅಂತ ಇದ್ದರೆ ಅದು ಎಲ್ಲಿಗೆ ಹೋಗಿ ಸೇರಬೇಕು ಅಲ್ಲಿ ಹೋಗಿ ಸೇರ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಎಲ್ಲರ ಜೀವನದಲ್ಲಿ ಗುರು ಸಿಗುವುದಿಲ್ಲ. ಈ ಸತ್ಯವನ್ನು ತಿಳಿಯಿರಿ. ಜನ್ಮ ಜನ್ಮದ ಒಂದು ಬಂಧ ಇದ್ದರೆ, ಜನ್ಮ ಜನ್ಮದ ಒಂದು ಅನುಬಂಧ ಇದ್ದರೆ, ಜನ್ಮ ಜನ್ಮದ ಯಾವುದೋ ಒಂದು ಋಣಗಳಿದ್ದರೆ ಮಾತ್ರ ಗುರುವಿನ ಮುಂದೆ ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯ, ಗುರುವಿನ ಒಂದು ಜೊತೆ ಇರಲಿಕ್ಕೆ ಸಾಧ್ಯ, ಗುರುವಿನ ಸಹವಾಸದಲ್ಲಿ ಇರಲಿಕ್ಕೆ ಸಾಧ್ಯ, ಗುರುವಿನ ಸಂಪರ್ಕದಲ್ಲಿ ಇರಲಿಕ್ಕೆ ಸಾಧ್ಯ ಎಂಬ ಸತ್ಯವನ್ನು ತಿಳಿಯಿರಿ. ನಿಮ್ಮ ನಿಮ್ಮ ಸಮಯಕ್ಕೆ ತಕ್ಕವಾಗಿ ಗುರು ಸಿಗ್ತಾರೆ ಅಂತ ಹೇಳಿದರೆ ಅವರು ಗುರುಗಳೇ ಅಲ್ಲ ಅಂತ ಹೇಳೋದು.
100% ಡೆಫಿನೆಟ್ ಆಗಿ. ಆದ ಕಾರಣ ಎಲ್ಲ ವಿಚಾರವನ್ನು ನೀವು ಟೆಕ್ನಾಲಜಿಯಾಗಿ ಚೇಂಜ್ ಮಾಡಿ ಅನೇಕ ರೀತಿಯಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಜ್ಞಾನದ ದಾರಿಯನ್ನು ಹೇಳಿಕೊಂಡು ಅನೇಕ ಮನುಷ್ಯರು ಇವತ್ತು ಮೋಸ ಹೋಗ್ತಾ ಇದ್ದಾರೆ ಅಂತ ಹೇಳು. ಆ ಸತ್ಯವನ್ನು ತಿಳಿದವರು ತನ್ನ ಜೀವನದ ದಾರಿಯನ್ನು ಹುಡುಕಲಿಕ್ಕೆ ಕಂಡುಕೊಂಡ ವಿಚಾರ ಆಧ್ಯಾತ್ಮಿಕ ಅಂತ ಹೇಳುದು. ಪ್ರಪಂಚವೇ ನಮಗೆ ಕಾರ್ಯ ಉಗ್ದರೂ ಪ್ರಯೋಜನ ಇಲ್ಲ, ಏನು ತೊಂದರೆ ಇಲ್ಲ. ಸತ್ಯ ಸತ್ಯವೇ. ಯಾರಿಗೆ ಬೇಕಾಗಿ ಸೂರ್ಯ ಉದಯ ಆಗದಿರುವುದಿಲ್ಲ. ಈ ಭೂಮಿಯಲ್ಲಿ ಒಳ್ಳೆಯವನಿದ್ದಾನೆ, ಕೆಟ್ಟವನಿದ್ದಾನೆ, ಕೆಟ್ಟದ್ದು ಜಾಸ್ತಿ ಆಗ್ತಾ ಉಂಟು ಅಂತೇಳಿ ಸೂರ್ಯ ಇವತ್ತು ಕಣ್ಮರೆ ಆಗುವುದಿಲ್ಲ. ಸೂರ್ಯ ಬರುವುದು ಬಂದೇ ಬರ್ತದೆ, ಚಂದ್ರ ಬರುವುದು ಬಂದೇ ಬರ್ತದೆ. ಪ್ರಪಂಚ ಹೇಗಿದ್ದರೂ ಸರಿ, ಯಾರಿಗೆ ಬೇಕಾಗಿ ಬರ್ತದೆ? ಒಬ್ಬ ಸತ್ಯವಂತನಿಗೆ ಬೇಕಾಗಿ ಬರ್ತದೆ, ಒಬ್ಬ ಒಳ್ಳೆಯವನಿಗೆ ಬೇಕಾಗಿ ಬರ್ತದೆ, ಒಬ್ಬ ಶರಣಾಗತಿ ಇದ್ದವನಿಗೆ ಬೇಕಾಗಿ ಬರ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಆದ ಕಾರಣ ಈ ಪ್ರಪಂಚದಲ್ಲಿ ಇನ್ನಿಗೂ ಸತ್ಯ ಉಂಟು, ಇನ್ನು ಮುಂದೆಯೂ ಸತ್ಯ ಇರ್ತದೆ, ಯಾವತ್ತೂ ಸತ್ಯ ಇರ್ತದೆ. ಪ್ರತಿಯೊಬ್ಬನ ಜೀವನವೂ ಸತ್ಯವೇ, ಪ್ರತಿಯೊಬ್ಬನ ಜೀವನವೂ ಸತ್ಯವೇ. ಅವನು ತಿಳಿದುಕೊಳ್ಳುವುದು ಮಾತ್ರ ಅಸತ್ಯ. ಅವನ ಜೀವನದಲ್ಲಿ ಏನಾಗಬೇಕು ಅದೇ ಆಗುವುದು. ಇದು ಸತ್ಯವಾದ ವಿಚಾರ. ಏನಾದರೂ ಸರಿ, ಅದು ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ, ಅದು ಅವನವನ ಜನ್ಮಕ್ಕೆ ಸಂಬಂಧಪಟ್ಟು ಆಗುವ ಸತ್ಯದ ವಿಚಾರಗಳು. ಈ ಸತ್ಯದ ವಿಚಾರವನ್ನು ಅವರವರು ಅವರವರ ಜೀವನದಲ್ಲಿ ಅಧ್ಯಯನ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಎಲ್ಲರ ಜೀವನದಲ್ಲಿಯೂ ಒಂದು ಗುರುವಿನ ದರ್ಶನ ಏನು, ಗುರುವಿನ ಮಹತ್ವ ಏನು, ಗುರು ಅಂದರೆ ಯಾಕೆ ಅಂತೇಳಿ ಅರ್ಥ ಆಗುವುದು ಆವಾಗ. ಅದರಿಂದ ಮುಂಚೆ ಖಂಡಿತವಾಗಿಯೂ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೋ ಜನ್ಮದ ಪುಣ್ಯದ ಫಲ ಬೇಕು, ಅದೆಷ್ಟೋ ನಮ್ಮ ತಂದೆ ತಾಯಿಗಳ ವರಗಳು ಬೇಕು, ಆಶೀರ್ವಾದಗಳು ಬೇಕು ಒಂದು ಗುರುವಿನ ಮಹತ್ವವನ್ನು ತಿಳಿಬೇಕು ಅಂತ ಹೇಳಿದರೆ. ಅಷ್ಟು ಸುಲಭದಲ್ಲಿ ಒಂದು ಗುರುವಿನ ಮಹತ್ವವನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಅದೆಷ್ಟು ಕೋಟಿ ತಪಸ್ಸು ಮಾಡಿದರೂ ಸಾಧ್ಯ ಇಲ್ಲ. ಒಂದು ಸೆಕೆಂಡಿನ ಶರಣಾಗತಿಯಿಂದ ಸಾಧ್ಯ ಉಂಟು. ಆ ಶರಣಾಗತಿ ಬರಬೇಕು ಅಂತೇಳಿ ಅನೇಕ ರೀತಿಯ ತಪಸ್ಸನ್ನು ಮಾಡುವುದು, ಅನೇಕ ರೀತಿಯ ಈ ಧ್ಯಾನ, ಯೋಗ, ಇನ್ನು ಅನೇಕ ರೀತಿಯ ವಿಚಾರಗಳೆಲ್ಲ ಉಂಟಲ್ಲ, ಯಜ್ಞ ಯಾಗಾದಿಗಳೆಲ್ಲ ಮಾಡೋದು ಯಾಕೆ ಬೇಕಾಗಿ ಅಂತ ಹೇಳಿದರೆ ಆ ಶರಣಾಗತಿ ಬರಲಿ, ಆ ತಾಯಿ ಜಗನ್ಮಾತೆ ನಮ್ಮ ಜೊತೆ ಇದ್ದಾಳೆ ಎಂಬ ಸತ್ಯವನ್ನು ತಿಳಿಲಿಕ್ಕೆ ಬೇಕಾಗಿ ಈ ವಿಚಾರಗಳನ್ನೆಲ್ಲ ಮಾಡುವುದು ನಾವು, ಬೇರೆ ಯಾವುದಕ್ಕೂ ಬೇಕಾಗಲ್ಲ.
ಮನುಷ್ಯ ಜನ್ಮದ ಆತ್ಮಕ್ಕೆ ಇರುವ ಸಂಬಂಧವನ್ನು ತಿಳಿಯುವುದು ಯೋಗದಿಂದ, ಧ್ಯಾನದಿಂದ, ಯಾಗ ಯಜ್ಞಾದಿಗಳಿಂದ, ಪೂಜೆ ಪುನಸ್ಕಾರಗಳಿಂದ, ನಮ್ಮ ಕಣ್ಣ ಮುಂದೆ ಕಾಣುವ ಮನುಷ್ಯರಿಂದ. ಆದ ಕಾರಣ ಹೇಳುವುದು, ಮನುಷ್ಯನಿಗೆ ಮನುಷ್ಯನಿಗೆ ಪರಬ್ರಹ್ಮ ಸ್ವರೂಪ. ಯಾವುದೇ ರೂಪದಲ್ಲಿ ಶಿಲೆಕಲ್ಲು ಬಂದು ಉಪಕಾರ ಮಾಡುವುದಿಲ್ಲ, ಯಾವುದೇ ರೂಪದಲ್ಲಿ ಮೃಗಪಕ್ಷಿಗಳು ಬಂದು ಉಪಕಾರ ಮಾಡುವುದಿಲ್ಲ. ಅದು ನಮಗೆ ಉಪಕಾರ ಮಾಡೋದು ಅಂತ ಇದ್ದರೂ ಕೂಡ ಅದರ ಸಂದೇಶವನ್ನು ನಮಗೆ ತಿಳಿಲಿಕ್ಕೆ ಆಗುವುದಿಲ್ಲ. ನಮಗೊಂದು ಮನುಷ್ಯ ಹೇಳಿದರೆ ಮಾತ್ರ ಅರ್ಥ ಆಗುವುದು. ಆಗ ಮನುಷ್ಯ ರೂಪದಲ್ಲಿ ಒಂದು ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ದರೆ ಅಂತ ಹೇಳಿದರೆ ನೀವು ಯಾವ ರೀತಿ ಇರಬೇಕು, ಅದನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅದಕ್ಕೆ ಎಷ್ಟು ನಾವು ಶ್ರದ್ಧಾ ಭಕ್ತಿಯಿಂದ ಸೇವೆಯನ್ನು ಮಾಡಬೇಕು ಎಂಬ ಜ್ಞಾನ ನಿಮ್ಮೊಳಗೆ ಬಂದರೆ ನಿಮ್ಮ ಅಂತರಾತ್ಮದ ಗುರು ಯಾರು ಅಂತೇಳಿ ನಿಮಗೆ ನೀವು ಕೂತ್ಕೊಂಡಲ್ಲೇ ಅರಿವಾಗ್ತದೆ. ನಿಮಗೆ ನೀವು ಕೂತ್ಕೊಂಡಲ್ಲೇ ನಿಮಗೆ ಜ್ಞಾನ ಪ್ರಾಪ್ತಿಯಾಗ್ತದೆ. ಇಷ್ಟೇ ಹೇಳೋದು 23ನೇ ದಿನದ ಜ್ಞಾನಬಿಂದು, ಧರ್ಮರಕ್ಷ ಯಜ್ಞದ ಜ್ಞಾನಬಿಂದು ಸಕಲ ಗುರು ಭಕ್ತರುಗಳಿಗೆ, ಪ್ರಪಂಚದಾದ್ಯಂತ ಇರುವ ಗುರುಭಕ್ತರುಗಳಿಗೆ, ಗುರುಮನೆಯ ಗುರುಭಕ್ತರುಗಳಿಗೆ, ಗುರುಮನೆಯ ಗುರುಭಕ್ತರುಗಳಿಂದ ಪ್ರಪಂಚದಾದ್ಯಂತ ಇರುವ ಗುರುಭಕ್ತರುಗಳಿಗೆ ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ, ಎಲ್ಲರಿಗೂ ಒಳಿತಾಗಲಿ. ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೆಯದಾದರೆ ನಿಮ್ಮಿಂದ ಗುರುವಿಗೆ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಇಲ್ಲ. ಖಂಡಿತವಾಗಿ ಗುರುವಿಗೆ ಏನೂ ಬೇಡ. ಗುರುವಿನ ಹತ್ರ ಬಂದಿದ್ದೀರಿ, ಯಾವುದೊಂದು ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೀರಿ, ಆ ನಿಮ್ಮಿಂದ ಏನು ಪ್ರಪಂಚಕ್ಕೆ ಒಳ್ಳೆಯದಾಗ್ತದೆ. ಕಾರಣ ಏನು? ನಿಮ್ಮ ಆಸೆ ಇನ್ನೂ ಮುಗಿಲಿಲ್ಲ. ನಿಮ್ಮ ಆಸೆ ಮುಗಿದ್ರೆ ಅದು ವಿಷಯ ಬೇರೆ. ಆಸೆ ಇರುವಾಗ ಆಸೆಯನ್ನು ಪರಿಪೂರ್ಣಗೊಳಿಸಿ ಆಸೆಗೊಂದು ಸತ್ಯದ ರೂಪವನ್ನು ಗೊಳಿಸುವುದು ಅದು ಈ ಮಾನವನ ಧರ್ಮ. ನಿಮ್ಮ ಆಸೆಗೊಂದು ಸತ್ಯದ ರೂಪವನ್ನು ಕೊಡುವುದು ಈ ಮಾನವನ ಧರ್ಮ ಅಂತ ಹೇಳಿ ಇವತ್ತಿನ ಜ್ಞಾನ ಬಿಂದನ್ನು ಈ ಪ್ರಪಂಚದ ಒಳಿತಿಗೆ ಬೇಕಾಗಿ, ಗುರು ಭಕ್ತರುಗಳಿಗೆ ಬೇಕಾಗಿ ಸಮರ್ಪಿಸುವ. ನಮಃ ಶಿವಾಯ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.